ಸರ್ ಇದು ಏನು ಸರ್, ಇದು ಎಲ್ಲ ಗೈರಾನ್ ಸರ್. ಇದು ಇವರು ಇವ್ರ ಹೆಸರಲ್ಲಿ ಡೈರಿ ಆಗೈತೆ ಅಂತಾರೆ ಸರ್ ಇವರು. ಆಮೇಲೆ ಅವ್ರ ಹೆಸರಲ್ಲಿ ಇನ್ನೂ ಡೈರಿ ಆಗೈತೆ ಸರ್ ಅಷ್ಟೇ ರೀ.
ಹಾಂ,
ಯಾರು ಸರ್ ಅವ್ರು. ಆಮ್ಯಾಗ ಹ್ಞೂ ಹ್ಞೂ ಅದಕ್ಕೆ ಈಗ ಕೆಲವೊಂದು ರೈತರು ಸರ ಅಲ್ಲೊಂದು ದಾರಿ ಐತೆ ಸರ್ ಮುಂದೆ, ಆ ದಾರ್ಯಾಗ ಹಾದಾಡ್ತಾರೆ ಸರ್.
ಅವ್ರ ಮೀಡಿಯಾದವ್ರ ಅಂದ್ರು. ಹಾಂ ಹಾಂ
ಅದು ವಹಿವಾಟು ದಾರಿ ಸರ್. ಅಂದ್ರೆ ಅವ್ರವ್ರದ್ದು ಜಮೀನ್ದೊಳಗೆ ರೀ ಅವ್ರಲ್ಲಿ ಹಾಯ್ತಾರೆ ಸರ್.
ಹಾಂ ಹಾಂ ಹಾಂ.
ಒಮ್ಮೆ ಯಾವಾಗೂ ಈಗ ಇವರ ಹೇಳಿರಿ ಸರ್, ಒಮ್ಮೆ ತಹಶೀಲ್ದಾರ್ ಇದ್ದಾಗ ಸರ ಇಲ್ಲಿ ಇಲ್ಲಿ ಏನೋ ಒಂದು ದಾರಿ ಮಾಡಿದ್ರಂತ ಸರ್ ಮೊದಲು.
ಐದು ಮಂದಿ ಬಂದು ಹೋಗ್ಯಾರ ನೋಡಿ ಸರ್ ತಹಸೀಲ್ದಾರ್ ಅಂದ್ರೆ ಅವ್ರು ದಾರಿ ಮಾಡಿ ದಾರಿ
ಒಬ್ರು ಮಾತಾಡತ್ತಂತ
ಒಂದು ದಾರಿ
ಮಾಡಿ ಅಂತೇಳಿ ಬರಾರ ಸರ.
ತಡಿ ಒಂದಿಟ್ಟು.
ಮತ್ತು ನಮ್ದು ನಕಾಶಿಗಿದ್ರೆ ನಮ್ದೇನು ತಕರಾರು ಬರೋದಿಲ್ಲ ಸರ.
ಶಾರದಾ ಮೇಡಮ್ ಅವ್ರು ಇದ್ದಾಗ.
ಮತ್ತು ಏನಿದ್ರೆ ಸಾಹೇಬರು ಹಂಗೆ ಐದು ಮಂದಿ ಬಂದು ಹೋದ್ರ ಸರ.
ನಿಮ್ದು ಯಾವ್ದ್ರಿ ಜಮೀನು?
ಇದಾರೆ ಸರ್, ಇದಾರೆ ಸರ್.
ಇಲ್ಲ ಸರ್ ಜಮೀನು
ನಿಮ್ದು ಉತ್ತಾರ ಮತ್ತು ಮ್ಯಾಪ್ ಸ್ಕೆಚ್ ಕೊಡ್ರಿ.
ಅವು ಉತ್ತಾರ ಏನು ಇಲ್ಲ
ಉತ್ತಾರ ಕೊಡ್ರಿ, ನಿಮ್ಮ ಹೆಸರ್ಲಿ ಇರೋ ಉತ್ತಾರ ಕೊಡ್ರಿ.
ನಮ್ಮ ಬಾಬಾನ ಸರ್.
ಉತ್ತಾರ ಕೊಡ್ರಿ, ಇಲ್ಲ ನಿಮ್ಮ ಅಪ್ಪರ ಹೆಸರೇ ಇರ್ಲಿ ನಡಿತೈತಿ. ಉತ್ತಾರ ಉತ್ತಾರ ಕೊಡ್ರಿ.
ಉತ್ತಾರ ಸರ್, ಇನ್ನೂ ಉತ್ತಾರ ಉತ್ತಾರ ಇನ್ನೂ ಮಾಡಿಸಿಲ್ಲ ಸರ್.
ಉತ್ತಾರ ಬೇಕಲ್ಲ ಮತ್ತೆ ಉತ್ತಾರಿಂದ ಹೌದು ಮತ್ತೆ ಮತ್ತೆ ನೀವು ಅಲ್ರಿ,
ಊಟದಕ್ಕೆ ಮಾಡಕತ್ತೀರಿ ಸರ.
ಪಣ ಸರ್.
ಸಾರ್ವಜನಿಕರಿಗೆ ಸರ್ಕಾರದಿಂದ ಮಂಜೂರಾದ ಜಮೀನ್ ನಿಮಗಿದೆ.
ಹ್ಞೂ ಸರ್.
ಮತ್ತೆ ಸಾರ್ವಜನಿಕರಿಗೆ ಒಂದ್ ಚಕಡಿ ಹೋಗಿ ಒಂದ್ ಟ್ರ್ಯಾಕ್ಟರ್ ಹೋಗಕ್ ದಾರಿ ಕೊಡುದಿಲ್ಲ ಅಂದ್ರೆ ಹೆಂಗ್ ನೀವು? ಹಾ, ಮತ್ತ್ ಸಾರ್ವಜನಿಕರಿಗೆ ದಾರಿ ಕೊಡ್ಬೇಕಲ್ಲ ನೀವು.
ಅಲ್ಲಿ ದಾರಿ ಹೆಂಗೆ ಕೊಡು ಸರ್?
ಮ್ಯಾಪ್ನ್ಯಾಗ ದಾರಿ ಇಲ್ಲ ಅಂದ್ರೆ ಇದು ಹಂಗಾರ ನಿಂದು ಜ- ಜಮೀನ್ ಅಲ್ಲ ಅಂತ ಹೇಳ್ತಾನ, ಅದಕ್ಕೇನು ಉತ್ತರ ಕೊಡ್ತೀಯ ಹಂಗಾರ ನೀನು? ಈಗ ನೀನು ಉತ್ತಾರ ಮಾಡ್ಕೊಂಬಪ್ಪ, ಅವಾಗ ಸಾಗುವಳಿ ಮಾಡ, ಅಲ್ಲಿ ಮಟ್ಟ ನಾವು ಸರ್ಕಾರ ಕಬ್ಜಾ ತಗೋತೀವಿ ಹಂಗಾರ.
ಅಲ್ಲ ಸರ್,
ಇದನ್ನ ನಾವು ಸರ್ಕಾರ ಕಬ್ಜಾ ತಗೋತೀವಿ, ಉತ್ತಾರ ಮಾಡಿಸ್ಕೊಂಬ, ಆಮೇಲೆ ನಿನ್ ಜಮೀನ್ ಬಿಡಿಸ್ಕೊ ಹಂಗಾರ.
ಮಾಡ್ಕೊಂಬರ್ತೇವೆ ಸರ್.
ಸಹಕಾರ ಒಂದು ಸಹಕಾರದಿಂದ ಅಟ್ರು ಆಜು ಬಾಜು ಇರ್ತೀರಿ. ನಿಮ್ಮ ಊರನ ಏನ್ ನಮಗ್ ಕೊಡ್ತೀರ ನೀವು? ನಾವ್ ಇವತ್ತು ಇರ್ತೀವಿ, ಬೇರೆ ಕಡೆ ಹೋಗ್ತೀವಿ ನಾಳೆ.
ಸರ ಖರೆ ರೀ,
ಊರನವ್ರು ನೀವು, ಅಟ್ರು ಇರೋರು ನೀವು.
ಹಾಂ, ಇಲ್ಲ ಇಲ್ಲ ಇಲ್ಲ
ಖರೆ ಸರ.
ಏನ್ ಒಂದ್ ರೈತರಿಗೆ
ಒಟ್ಟು ತಹಶೀಲ್ದಾರ್
ಒಂದ್ ಅಲ್ರಿ ಸರ್, ಸರ
ಆಜು ಬಾಜು
ಸಾಹೇಬ್ರು ಬಂದ
ಒಂದ್ ಅರಿಗೆ ಅರಿಗೆಚ್ಚಿ ಮಾಡಿದ್ರ ಅದೊಂದ್ ರೀತಿ ರೀ ಸರ್.
ಒಂದ ಹೊಂದಾಣಿಕೆ ಮಾಡ್ಕೋಬೇಕ. ಹಂಗಲ್ರಿ, ನಾವ್ ಹೇಳುದೇನ, ನಿಮಗೂ ತೊಂದ್ರೆ ಆಗ್ಬಾರ್ದ,
ಈಗ ಯಾರಿಗ್ ಯಾರಿಗ್ ತಕರಾರು ಮಾಡ್ಯಾರ ನಾವು ಸರ?
ಸರ ಯಾರಿಗೆ ನಮಗೂ ತೊಂದರೆ ಬರ್.
ನಿಮಗೂ ತೊಂದ್ರೆ ಬೇಡ, ಪಾಪ ನಿಮಗೂ ಇದಾಗ್ಲಿ,
ಹ್ಞೂ ಸರ್,
ಸಾಹೇಬ್ರ,
ರೈತರಿಗೆ ಯಾರಿಗೂ ತೊಂದ್ರೆ ಬೇಡ.
ಹಾಂ ಹಾಂ
ನಿಮ್ಗೇನಪ್ಪಾ ನಿಮ್ ಲಾಸ್ ಮಾಡಿ ನಿಮ್ ಬೆಳಿ ಹಾನಿ ಮಾಡಿ ನಿಮಗೂ
ಹ್ಮ್
ಹಾಂ
ತೊಂದ್ರೆ ಮಾಡಿ ನಾವ್ ಮಾಡ್ರ ಅಂತ ಹೇಳಕತ್ತಿಲ್ಲ.
ಹಾಂ ಸರ್.
ಒಂದು ಮಾನವೀಯತೆ ಮೇಲೆ ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗಕ ಒಂದು ಮಾಡ್ರಿ.
ಸಾಹೇಬ್ರ ಸಾಹೇಬ್ರ ಯಾರಿಗೆ ತೊಂದ್ರೆ ಕೊಟ್ಟೇವ್ರಿ ನಾವು?
ಸರ್ ನಾವು ಅದು ಯಾರಿಗೆ ತೊಂದರೆ ಮಾಡಿಲ್ಲ ಸರ್.
ತೊಂದ್ರೆ ಕೊಟ್ಟ ನಮ್ಗೆ ಬೇಕಲ್ಲ.
ನಾವು
ಸುಮಾರು ರೈತರು ಹೋಗಕ್ಕೆ ನೀವು ದಾರಿನ ಬಂದ್ ಮಾಡಿರ್ತೀವಿ ನಾವು.
ಯಾರು ಮಾಡ್ಯಾರ?
ಸರ ಒತ್ತ ಈಗ ನಟ್ ನಡು ಹಾಸಿರಿ ಹಾಕ ಸರ, ಒತ್ತ ದಾರಿಗೆ ಹೆಚ್ಚಿ ಹಾಸಿರಂಗ
ಅವ್ರು ಯಾರು ಮಾಡ್ಯಾರ?
ನಟ್ ನಡು ಹಸಕ್ ನಾವು ಒಪ್ಪುದಿಲ್ಲ, ನಾವು
ಈಗ ಹಾ ಇತ್ತು ಸರ,
ಇಲ್ಲ ಬಿಡುವಪ್ಪ.
ಒಪ್ಪುದಿಲ್ಲ ಅದಕ್ಕ.
ಇದ್ರಾಗ ಇದ್ರಾಗ ಇತ್ತು ಸರ.
ಅಲ್ಲ ಯಜಮಾನ ಕೇಳಿಲ್ಲ, ರೈತಿಂದ ಹಾಳು ಮಾಡಿ ರೈತನ ಬೆಳೆ ಹಾಳು ಮಾಡಿ ನಿನಗ ಇದು ಅನ್ಯಾಯ ಮಾಡಿ ಮಾಡಕ್ ನಾವು ಒಪ್ಪುದಿಲ್ಲ ಅದನ್ನ.
ಹ್ಞೂ ಸರ್.
ಹ್ಮ್
ಸರ ಅದನ್ನ ಫೋಟೋ ಹೊಡ್ಕೊಂಡಿದ್ದೀವಿ ಸರ, ನಿಮ್ಗ
ನಾವು ಅದಕ್ಕೆ ಒಪ್ಪುದಿಲ್ಲ.
ಬರಬರಿ ಬ
ಯಾಕ ಪಾಪ ರೈತರಿಗೆ
ತೋರ್ತಿದ್ವಿ ಸರ್ ಅದ್ರ ಎಲ್ಲಿ ಹಾಸ್ಯಾರ ಅನ್ನೋದು.
ಅದು ಒಪ್ತಾನೆ.
ನೀವು ಸಾಗುವಳಿ ಮಾಡ್ತೀರಿ, ನೀವು ಇದು ಮಾಡಿ, ನಾವು ಅದಕ್ಕೆ ಒಪ್ಪುದಿಲ್ಲ.
ಹೌದಾ, ಬರಬರಿ ಯಾರ
ಒಂದು ದಂಡಿ ಹಿಡ್ದ ಒಂದ್ ಕಡೆ ಒಂದ್ ನಾಲ್ಕು ಮಂದಿಗೆ ಯೋಗ್ಯ ಆಗುವಂಗ ಒಂದ್ ಕಡೆ ಇದನ್ನ ಮಾಡ್ಬೇಕು.
ಏ ಸಾಹೇಬ್ರ, ನಾವು ಯಾರಿಗೆ ತೊಂದರೆ ಕೊಟ್ಟೇವಿ ಹೇಳ್ರಿ.
ಈಗ ಎಲ್ಲಿ ದಾರಿ ಮೊದ್ಲಿನ ದಾರಿ
ಅಲ್ಲಿಂದ ನಕಾಶೆ ತೆಗೀರಿ ಸರ್,
ಇದ್ರಾಗಿಲ್ಲ ಸರ್.
ಈ ನಕ್ಷೆ ಒಳಗೆ
ಅಲ್ಲ
ನಾವು ತೊಂದರೆ ಕೊಟ್ಟದ್ದು
ಅಪ್ಸತ್ ಒಳಗೆ ತೆಗೀರಿ ಸರ್, ಅಪ್ಸತ್ ಒಳಗೆ
ಅಲ್ರಿ, ನಿಮ್ದು ಏನ್ ರೈಟ್ಸ್ ಇಲ್ಲ, ಏನ್ ನಕಾಶೆ ತೋರಿಸ್ತೀರಿ ನೀವು?
ಹೇಳ್ರಿ, ಅದಕ್ಕೆ ನಾವು ಒಪ್ತೇವೆ.
ನಿಮ್ಮ ರೈಟ್ಸ್ ಏನದಾವ ಹೇಳ್ರಿ.
ಈಗ ನಿಮ್ದು ಈಗ ಇಲ್ಲೇ ಇಲ್ಲೇ ಅಂತಿಲ್ಲ.
ನಿಮ್ಗೆ ಉತ್ತಾರ ಇಲ್ಲ, ನಿಮ್ದು ಏನಿಲ್ಲ. ಆಮೇಲೆ ನಿಮ್ ಮಂಜೂರ್ ಆಗೈತೆ, ನಿಮ್ದು ಎಲ್ಲಿ ಮಂಜೂರ್ ಆಗೈತೆ ಅಂತ ಮ್ಯಾಪ್ ಕೊಟ್ರೆ ನಿಮ್ಗ ನಾಳೆ ನಿಮ್ಗೆ ಆದ್ಮೇಲೆ ನಾವು ತೋರಿಸ್ತೀಪ, ನಿಮ್ದು ಅಲ್ಲಿ ಮಂಜೂರ್ ಆಗೈತೆ ಹೋಗಂತ ಹೋಗಿ ನೀನ. ಹಾ, ಮತ್ತ ಮತ್ ನಿಮ್ದು ಏನು ರೈಟ್ಸ ಬಂದಿಲ್ಲ ಇನ್ನೂ ಇದಕ್ಕ. ಈಗ ಎಷ್ಟು ನೀವು ಜಿಗದಾಡ್ತೀರಿ? ನಾಲ್ಕು ಮಂದಿ ರೈತರಿಗೆ ಅನುಕೂಲ ಮಾಡ್ಬೇಕಲ್ಲ.
ಜಿಗದಾಡಿಲ್ರಿ ಸರ. ಸರ ನಾವು ಜಿಗದಾಡಿಲ್ರಿ ಸರ್.
ಹಂಗಲ್ಲ, ನಾಲ್ಕು ಮಂದಿ ನೀನೇ ಹೇಳಿದೀಗ ಏ ನಾವು ಕೊಡುದಿಲ್ಲ, ಐದ್ ಮಂದಿ ತಹಸೀಲ್ದಾರ್ ಆಗ್ಯಾರು ಬೇಕಾದಾಗ್ಲಿ ಅಂತಂದ್ರಲ್ಲ, ಈಗ ಬರಲ್ಲೇನ?
ಒತ್ತ ಹಂಗಲ್ರಿ ಸರ್, ಒತ್ತ ದಾರಿ ಆರೋಗ್ಯ ನಾವು ಮಾತಾಡಿಲ್ರಿ ಸರ.
ಮತ್ ಹೆಂಗ್ ಮಾತಾಡ್ತೀರಿ ನೀವು? ಹೆಂಗ್ ಮಾತಾಡ್ತೀರಿ ನೀವು? ಆಯ್ತ್ರಿ ಸರ್, ಏನೈತಿ ಕುಂತ್ ಮಾತಾಡೋಣ ಬಗೆಹರ್ಸೋಣ ಅಂತ ಒಂದ್ ಮಾತು ಬರಲ್ಲ ನಿಮ್
ಸಾಹೇಬ್ರ,
ಆಯ್ತು ಸರ, ಈಗ ನೀವು ನಾವೇಂತ ಸರ?
ಜಾಗ ಸಾರ್ವಜನಿಕರಿಗೆ ನಾವು ಕೇಳುದೇನ, ನಮ್ಮ ಸಲ ಕೇಳಾಕತ್ತಿಲ್ಲ.
ಹಾಂ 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 ಕರೆಕ್ಟ್.
ನಿಮ್ಮ ಊರನವ್ರ, ನೀವು ಇದೇ ಊರನವ್ರ,
ನಾವು ಯಾರು
ಹಾಂ, ಕರೆಕ್ಟ್.
ನಾವೇ ನಮ್ಮ ಸಲ ಕೇಳಾಕತ್ತಿಲ್ಲ.
ಹಾಂ,
ಸಾರ್ವಜನಿಕರು ನೀವು ಊರನವ್ರಿಗೆ ನಿಮಗೆ ಇದಾಗ ಕೇಳಾಕತ್ತೀವಿ ನಾವು. ನಾವೇ ನಮಗ್ ಕೊಡ್ರಿ, ನಮಗ್ ಇದನ್ನ ಮಾಡ್ರಿ ಅಂತ ಕೇಳಾಕತ್ತಿಲ್ಲ ನಾವು.
ಆಯ್ತು.
ಈಗ ನಾಳೆ ಇಲ್ಲಿ ಊರಿಗೆ ಏನೋ ನಾವು ಇಲ್ಲೊಂದು ಏನೋ ಒಂದು ಒಂದು ಶಾಲೆಗೆ ಜಾಗ ಕೊಡ್ತೀವಿ ಇಲ್ಲಿ, ಅಥವಾ ಏನೋ ಒಂದು ಆಟದ ಮೈದಾನ ಮಾಡ್ತೀವಿ, ಅದಕ್ಕೆ ದಾರಿ ಬೇಕು ಬೇಡ್ರಿ?
ಹ್ಞೂ ಆಯ್ತು ದಾರಿ ಐತೆ ಸರ,
ಅಲ್ಲ, ಅದಕ್ಕೆ ದಾರಿ ಬೇಕು. ಇಲ್ಲಿ ಇಲ್ಲಿ ನಾ ಜಾಗ ಕೊಡ್ತೀವಿ ಈಗ,
ದಾರಿ ಐತೆ ಸರ್.
ಸಾಹೇಬ್ರ ಐತೆ ದಾರಿ.
ಒಂದ್ ನಿಮಿಷಪ್ಪ, ಇಲ್ಲೇ ದಾರಿ ಕೊ ಇಲ್ಲಿ ಜಾಗ ಕೊಡ್ತೀನಿ ನಾ, ಇದ್ರ ಬಾಜು ನಿಮ್ಮ ಹೊಲದ ಬಾಜು.
ಹ್ಞೂ ಕೊಡಬೇಕಲ್ರಿ ಅಲ್ಲಿ ಕೊಡ್ ಕೊಡಬೇಕ ಕೊಡಬೇಕಲ್ಲ.
ಅದಕ್ಕೆ ನೀವು ದಾರಿ ಕೊಡ್ತೀರೋ ಇಲ್ಲ? ಹಾ, ಮತ್ತ ಕೊಡ್ತೀರೋ ಇಲ್ಲ ಮತ್ತ?
ಅಲ್ಲ, ಅಲ್ಲಿ ಖಾಲಿ ಆಕೈತೆ ಅಂದ್ರೆ
ಈಗ ನಾವು
ಅಲ್ರಿ, ಎಂತೆಂತ ಲಿಂಗರಾಜ್ ದೇಸಾಯಿ ಅವರು ಇಲ್ಲೇ ಬಾಜು ತಮ್ಮ ಇಡೀ ಸಾವಿರಾರು ಎಕರೆನ ಶಿಕ್ಷಣಕ್ಕಾಗಿ ದಾನ ಮಾಡಿದಾರೆ.
ಕೊಡ್ಬೇಕಲ್ರಿ. ಮಾಡ್ಯಾರ.
ಹ್ಞೂ
ನೀವು ನಮ್ಮ ಸರ್ಕಾರ ಜನರಿಗೆ ಅಂದ್ರೆ ಎಂತ ಕಾಲ್ರಿ ಇದ?
ಹೌದ್ರಿ.
ಆ ಎಂತ ಕಾಲ ಇದ?
ಯಾರು ಅಲ್ರಿ,
ಏನ್
ಹಂಗಲ್ರಿ ಸರ್,
ಯಾರಿಗೆ ನಾವು
ನೀವು
ಯಾರಿಗೇನು ಅನ್ಯಾಯ
ಯಾರಿಗಿಲ್ಲ
ಏನಪ್ಪಾ, ನೀವು
ಮಾಡಿಲ್ರಿ ಸರ್,
ಅನ್ಯ.
ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನೀವು ದುಡ್ಡು ಗಳಿಸಿದ ಆಸ್ತಿ ಅಲ್ಲಿದ, ಸರ್ಕಾರದಿಂದ ಮಂಜೂರಾದ ಆಸ್ತಿ ನಿಮಗ.
ಅನ್ಯಾಯ ಇಲ್ಲಲ್ರಿ.
ಮಂಜೂರು ಅದ.
ಹ್ಞೂ
ಒಂದ್ ನಿಮ್ಗೆ ಒಳ್ಳೇದಾಗಲಿ ಅಂತ ಸರ್ಕಾರ ಕೊಟ್ಟಿರ್ತಾರೆ ನಿಮ್ಗ.
ಕೊಟ್ರಿ.
ನೀವು ಅದರಿಂದ ಒಳ್ಳೇದಾಗಲೇ, ನಾವು ಏನ್ ಬ್ಯಾಡ ಅನ್ನೋಲ್ಲ.
ಹೌದು ಸರ್, ನೀವು
ಹ್ಞೂ
ಮತ್ ಒಂದ್ ಕಡೆ ದಂಡಿ ಹಿಡ್ದ ಓ ಮಾಡೋಣ್ರಿಪ್ಪ ಅನ್ನೋ ಒಂದು ಸಣ್ಣ ಬರೋಲ್ದಲ್ಲ ನಿಮ್ಮ ಅಂತೆಕ.
ಅಲ್ರಿ ಸರ, ನಾವು ತೊಂದ್ರೆ ಕೊಟ್ಟದ್ದು ಯಾರಿಗೆ ರೀ?
ಏ ಐದ್ ಮಂದಿ ತಹಸೀಲ್ದಾರ್ ಆದ್ರು ಆಗುಲ್ಲ, ನಾವು ಕೊಡುದಿಲ್ಲ ಅಂತೀರಿ, ಹೆಂಗ್ರಿ ಹಿಂಗ್ ಮಾತಾಡ್ರಿ ಇದ?
ದಾರಿ ಐತಿ ಏಪ ಅವ್ ಹೇಳ.
ಹಂಗಲ್ರಿ ಸರ್, ಇದನ್ನ ಒಟ್ಟು ಲೆವೆಲ್ ಮಾಡ್ರಿ ಸರ್.
ಅದನ್ನೇ ಹೇಳತ್ತಾನಲ್ಲ ಅವ್ರು ಹೇಳೋದು ಸರ್, ಇಲ್ಲಿ ಒಡ್ಡ ಐತಲ್ರಿ, ಈ ಒಡ್ನ್ಯಾಗ ಒಂದ್ ಟ್ರ್ಯಾಕ್ಟರ್ ಹೈ ವ್ಯವಸ್ಥೆ ಏಕ ಬಿಡ್ರಪ್ಪ, ಅಲ್ಲಿಂದ ಅವ್ರು ಹೊಲಕ್ಕೆ ಇಳಿದು ಹೋಗ್ತಾರ ಅಂತ ಹಿಂಗ ಅವ್ರ ಬೇಡಿಕೆ.
ಸರ್, ಹ್ಞೂ.
ಆದ್ರೆ ಇದು ಎಲ್ಲಿ ಮುಂದೆ ಕನೆಕ್ಟ್ ಆಕತಿ ಇದು?
ಇದು ಏಕ ಇದ್ರ ಮಟನ್ ಹೋಗತ್ತೆ.
ಏಕ ಸರ್, ಅಲ್ಲಿ ಇದಕ್ಕೆ ಹೋಗೈತಲ್ರಿ ಸರ್, ಕೊಳಕ್ ಹೋಗೈತೆ ಸರ್.
ಕಟ್ಬಿ ಬಸವನ ಬಸವನಾರ್ ಹೊಲ ಮಠ ಹೋಗತ್ತಲ್ರಿ ಅದು.
ಅದು ಮುಂದೆ
ಒಂದು ಕಿಲೋಮೀಟ್ರ್
ಸೆಟ್ಟಿಂಗ್ ಎಲ್ಲಿ?
ಅವ್ರ ಹೊಲ್ದಾಗ ಮುಂದೆ ಅವ್ರ ಹೊಲ್ದಾಗ ಹೋಗತ್ರಿ ಸರ.
ಸುತ್ತ ಹೆಚ್ಚಾಕೈತೆ ಸರ್.
ಅವರ ಕೊಟ್ಟಾರ ಬಿಡ್ರಿ.
ಕಟ್ಬ್ಯಾರ ಹೊಲ ಏನೈತಲ್ರಿ ಸರ, ಬಾ ಅವ್ರದ್ದು ಏಕ ಡಾಗ ಐತ್ರಿ ಸರ ಅಲ್ಲಿ.
ಹಾ, ಅಲ್ಲಿ ಹೋಗಿ. ಹೌದು, ಅಲ್ಲಿ ಮಠ ಹೋಗತ್ತೆ ಸರ್.
ಅದ್ ಹೆಂಗ್ ಮಾಡ್ಕೋತೀರಿ ನೀವು ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಆದ್ಮೇಲೆ ಏನೈತಲ್ಲ, ನಿಮ್ದು ಏನು ರೆಕಾರ್ಡ್ಸ್ ಅದ ಅದ್ರ ಪ್ರಕಾರ ಅವನ್ನೆಲ್ಲ ರೆಡಿ ಮಾಡ್ಕೊಳಕ ಮುಂದಿನ ಕ್ರಮ ತಗೋರಿ, ಗೊತ್ತಾತಾ?
ನೀವು ಮಾಡ್ಕೋರಿ. ನಿಮ್ಗೇನಾರ ಏನಾರು ನಿಮ್ದಕ್ಕೆ ಏನಾರು ನಾವು ತಕರಾರು ಅದೇವನ ಅಲ್ಲ ಇದ್ರೆ ಹೇಳ್ರಿ.